ಈಗ ಗುಂಡಿ ತೋರ್ಸಿ, ನೀಟಾಗಿ ಮಾತಾಡಿ, ಮರ್ಯಾದೆ ಕೊಟ್ಟು. ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡ್ತೀನಿ, ಹೋಗೋ ಬಾರೋ ಅಂತ ಮಾತಾಡಬೇಡಿ.
ಅದನ್ನೆಲ್ಲ ನೀವು ಅದೇ ಹೇಳ್ತೀರಲ್ಲ, ವಿಡಿಯೋ ಯಾಕೆ ಮಾಡ್ತಿದ್ದೀರಾ? ವಿಡಿಯೋ ಯಾಕೆ ಮಾಡ್ತಿದ್ದೀರಾ?
ನೀವೇನ್ ಮಾತಾಡ್ತಿದ್ರೆ ಅದನ್ನ ತಿಳ್ಕೊಬೇಕಲ್ಲ ನಾವು.
ಏನ್ ಕಳ್ತನ ಮಾಡ್ತೀವಿ? ಕಳ್ತನ ಮಾಡ್ತಿದೀವಾ?
ಕಳ್ತನ ಅಲ್ಲ ಕಣ್ರಿ, ದಿನ ಸಮಸ್ಯೆ ಅಲ್ಲೇನ್ರಿ ಇದು?
ನಮಗೆ ಸಂಬಂಧ ಇಲ್ಲ ಅಂತ.
ಎಲ್ಲರಿಗೂ ನಮಸ್ಕಾರ, Malnad_Vicharaಕ್ಕೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸರ್ಕಾರದವ್ರು ಭಾಗ್ಯ ಅಂತ ಹೇಳಿ ತುಂಬಾ ಫ್ರೀ ಕೊಡ್ತಿದ್ದಾರೆ. ಹಾಗೆ shivamoggaದಲ್ಲಿ ಅಧಿಕಾರಿಗಳು ಜೇಬ್ ತುಂಬಿಸ್ಕೊಳೋ ಭಾಗ್ಯಕ್ಕೋಸ್ಕರ ಜನಗಳಿಗೆ ಸಮಸ್ಯೆ ಅನ್ನೋದೊಂದು ಫ್ರೀ ಕೊಡ್ತಾ ಇದ್ದಾರೆ. ವಿಚಾರ ಏನಪ್ಪಾ ಅಂದ್ರೆ, shivamoggaದ ಪುಣ್ಯಕೋಟಿ ಲೇಔಟ್ ಅಲ್ಲಿ ವಾಟರ್ ಬೋರ್ಡ್ ಪೈಪ್ ಲೈನ್ ಬರೀ ಅರ್ಧ ಅಡಿ ರೋಡಿಂದ ಅರ್ಧ ಅಡಿ ಕೆಳ ಹಾಕಿದ್ದಾರೆ. ಈ ಅರ್ಧ ಅಡಿ ಕೆಳ ಹಾಕಿದ ಕಾರಣಕ್ಕೆ ಸಣ್ಣ ಸಣ್ಣ ವೆಹಿಕಲ್ಗಳು ಓಡಾಡಿದ್ರು ಪೈಪ್ ಹೊಡೆದೋಗ್ತಿತ್ತು. ಈ ವಿಚಾರ ಕಂಪ್ಲೇಂಟ್ ಮಾಡ್ಕೊಂಡು ಅವ್ರ ಸಿಬ್ಬಂದಿ ಕರ್ಸ್ಕೊಂಡ್ರೆ ಆ ಸಿಬ್ಬಂದಿ ಏನಪ್ಪಾ ಇದು ಹಿಂಗ್ ಮಾಡಿದೀರಾ ಅಂತ ಕೇಳ್ಕೊಂಡ್ರೆ, ಹೋಗ್ರಿ ನೀವು ಲೇಔಟ್ನರಿಗೆ ಕೇಳ್ಕೊಳ್ಳಿ ಅಂತ ನಮಗೆ ವಾಪಸ್ ಮಾತಾಡ್ತಾರೆ. 50 ಅಡಿ ರೋಡಲ್ಲಿ ಏಳೆಂಟು ಗುಂಡಿ ಬಿದ್ದಿದೆಯಲ್ರಿ, ನೀವು approval ಕೊಡ್ಬೇಕಾದ್ರೆ ನೀವು ನೋಡ್ಕೊಂಡು approval ಕೊಡಕ್ಕಾಗಲ್ಲ ನಿಮ್ಮ ಇಲಾಖೆಯವರಿಗೆ ಅಂತ ಕೇಳಿದ್ರೆ ಮೈ ಮೇಲೆ ಬಂದು ಮಾತಾಡ್ತಾರೆ.
ನೀವು ಆ ಗೈಡ್ಲೈನ್ ಪ್ರಕಾರನೇ ಅವ್ರಿಗೆ ಮಾಡಕ್ ಹೇಳ್ಬೇಕು. ಕಾನೂನು ಪ್ರಕಾರ ಹೆಂಗಿದೆ ಮಾಡ್ರಿ ಅನ್ಬೇಕು.
ಅಣ್ಣ, ಲೆಂತ್ ನಾವ್ ಹೇಳಕ್ ಬರಲ್ಲ, ಅವ್ರ ಗಾಡಿ ನಾವ್ ಹೇಳಕ್ ಬರಲ್ಲ.
ಆ
ಅವ್ರು ಏನ್ ಲೆಂತ್ ಮಾಡ್ತಿರ್ತಾರೋ ಅವ್ರು ಮಾಡ್ತಾರೆ, ಅವ್ರು ಮಾಡೋದು ಹೇಳ್ಬೇಕು, ನಾವ್ ಹೇಳಕ್ ಬರಲ್ಲ.
ಅಲ್ಲ, ಲೇಔಟ್ನವರಿಗೆ ನಿಮ್ಮ ಇಲಾಖೆಯಿಂದ ಏನು ಹೇಳಕ್ ಬರಲ್ಲ, ನಿಮ್ಮಿಂದ ಏನು ಹೇಳಕ್ ಬರಲ್ಲ.
ನಮಗೆ ಬರಲ್ಲ ಅವ್ರಿಗೆ.
ಅವ್ರು ಹೆಂಗ್ ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು, ನೀವು ಕನೆಕ್ಷನ್ ಕೊಡ್ತೀರಾ.
ಅವ್ರಿಗೂ ನಮಗೂ ಸಂಬಂಧ ಇರಲ್ಲ.
ಅಲ್ಲಣ್ಣ, ಇದು ಲೇಔಟ್ನವ್ರಿಗೆ ನಿಮಗೆ ಸಂಬಂಧ ಇಲ್ದೇನೆ ಅವ್ರು ನಿಮ್ ಗೈಡ್ಲೈನ್ ಇಲ್ದೇನೆ ಹಾಕಕ್ ಬರಲ್ಲ.
ಅಣ್ಣ, ನೀವು ಆಫೀಸಲ್ಲೇ ಕೇಳೋಣ, ಆಫೀಸಲ್ಲೇ ಕೇಳಿ.
ಹಾ, ಇಲ್ಲ ಆಫೀಸಲ್ಲೂ ಕೇಳೋದೆ. ಈಗ ಸಮಸ್ಯೆ ಆಗ್ತಿದೆ ಅಂದ್ರೆ ಎಲ್ಲರೂ ಕೇಳಲೇಬೇಕಲ್ಲ. ಅಂದ್ಮೇಲೆ ಯಾಕೆ ಹೋಗ್ತೀರಾ? ನಿಂತ್ಕೊಂಡ್ ಮಾತಾಡಿ, ನಿಜ ಮಾತಾಡಿ.
ಯಾರು ಹೋಗ್ತಾರೆ? ಎದುರುಗಡೆ ಬರ್ತೀನಿ ಅಣ್ಣ, ವಿಡಿಯೋ ಮಾಡು.
ಕೇಳೋದ್ ಕೇಳ್ರಿ. ಇಲ್ಲಿ ಗೈಡ್ಲೈನ್ ನಿಮ್ಮಿಂದ ಇರಲ್ಲೇನ್ರಿ? ಅಲ್ಲಿ ಗೈಡ್ಲೈನ್ ಇರಲ್ವಾ? ಈಗ ಲೇಔಟ್ ಮಾಡೋರಿಗೆ ಈ ತರ ಗೈಡ್ಲೈನ್ ಅಂತ ಇರಲ್ವಾ?
ನಮ್ಮ ಹತ್ರ ಗೈಡ್ಲೈನ್ ನಮ್ಮ ಹತ್ರ ಇರಲ್ಲ ಅಣ್ಣ. ಹೋಗಿ ಇಂಜಿನಿಯರ್ ಕೇಳು, ಹೋಗಿ ಇಂಜಿನಿಯರ್ ಕೇಳು, ಇಂಜಿನಿಯರ್ ಕೇಳು.
ಹಾ, ಅದೇ ಈಗ ಈಗ ತಪ್ಪಿದೆ ಅಂತ ನೀವು ಇಲ್ಲಿ ನಿಮ್ಮ ಅಧಿಕಾರಿಗಳಿಗೆ ತಿಳಿಸಲ್ಲ, ತಿಳಿಸಲ್ವಾ ನೀವು?
ಬಂದು ನಂಗೆ ಗೊತ್ತಿಲ್ಲ. ಅಧಿಕಾರಿ ಹೋಗಿ ಅಲ್ಲಿ ಆಫೀಸಲ್ಲ ಕೇಳಿ. ನಾವು ತಿಳ್ಸಲ್ಲ ಅಣ್ಣ, ನಾವು ತಿಳ್ಸಲ್ಲ.
ಹಾ.
ನನ್ ತನಕ ಬರೋ ತನಕ ನಾನ್ಯಾಕೆ ಯೋಚನೆ ಮಾಡ್ಲಿ ಅಂತ ಸಾರ್ವಜನಿಕರು, ಗೌರ್ಮೆಂಟ್ ಕೆಲಸ ಸಿಗದೆ ದುಡ್ಡು ಮಾಡಕ್ಕೆ ಅಂತ ಇರೋ ಸಿಬ್ಬಂದಿಗಳು, ಯಾರ್ ಹೆಂಗಾರ ಸತ್ಕೊಂಡ್ಲಿ ನನಗೆ ಓಟ್ ಟೈಮಿಗೆ ಬಿದ್ರೆ ಸಾಕು ಅಂತ ಇರೋ ರಾಜಕಾರಣಿಗಳು, ಇವರೆಲ್ಲ ಹಿಂಗ್ ಯೋಚನೆ ಮಾಡೋದಕ್ಕೆ ಜಾಸ್ತಿ ಆಗ್ತಿರೋ ಸಮಸ್ಯೆಗಳು.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ.